ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ದೇವಿ ವಿಶಾಲಾಕ್ಷಿಗೆ ಊರ ಜನರೆಲ್ಲ ಬಂದು ಪೂಜೆ ಮಾಡುತ್ತಿದ್ದರಾದರೂ ಅವಳ ಅಚ್ಚುಮೆಚ್ಚಿನ ಭಕ್ತರೆಂದರೆ ಅಲ್ಲಿಗೆ ಬರುತ್ತಿದ್ದ ದನ ಕಾಯುವ ಮಕ್ಕಳು. ಈ ಮಕ್ಕಳು ಪ್ರತಿದಿನ ಬೆಳಗ್ಗೆ ಊರ ಹಸುಗಳನ್ನು ತಂದು ಅಲ್ಲಿ ಮೇಯಲು ಬಿಟ್ಟು ತಾವು ದೇವಿಯ ಸುತ್ತ ಕುಳಿತುಕೊಂಡು ಹಾಡು ಹೇಳುತ್ತಾ, ದೇವಿಯ ಕಥೆ ಹೇಳುತ್ತಾ, ಆಟವಾಡುತ್ತಾ ಆನಂದದಿಂದ ಸಮಯ ಕಳೆಯುತ್ತಿದ್ದರು. ಅಲ್ಲದೆ ಊರ ಜನರು ಪೂಜೆ ಮಾಡಿ ದೇವಿಯ ಸನ್ನಿಧಿಯಲ್ಲಿ ಕಾಣಿಕೆ ಹಾಕಿದ್ದರೆ ಈ ಮಕ್ಕಳು ಆ ಹಣವನ್ನು ತೆಗೆದುಕೊಂಡು ಅದರಿಂದ ಸಿಹಿ ತಿಂಡಿ ಮಂಡಕ್ಕಿ ತಂದು ದೇವಿಗೆ ನೈವೇದ್ಯ ಮಾಡಿ ತಿನ್ನುತ್ತಿದ್ದರು. ಈ ಮಕ್ಕಳು ತನ್ನ ವಿಷಯದಲ್ಲಿ ಇಷ್ಟೊಂದು ಸ್ವತಂತ್ರವಾಗಿ ವರ್ತಿಸುತ್ತಾ ಆಟವಾಡಿಕೊಂಡು ಖುಷಿಯಾಗಿರುವುದು ದೇವಿಗೆ ಬಹಳ ಇಷ್ಟ. ಆ ಮಕ್ಕಳ ತಮಾಷೆಯ ಚೇಷ್ಟೆಗಳಿಲ್ಲದಿದ್ದರೆ ಅವಳಿಗೆ ಸಮಾಧಾನವೇ ಇಲ್ಲ. ಹೀಗಿರುವಾಗ ಒಮ್ಮೆ ಒಬ್ಬ ಶ್ರೀಮಂತ ತಾನು ಹೊತ್ತ ಯಾವುದೋ ಹರಕೆ ಈಡೇರಿದ್ದರಿಂದ ದೇವಿಗೆ ಒಂದು ಒಳ್ಳೆಯ ದೇವಾಲಯವನ್ನು ಕಟ್ಟಿಸಿ ಅವಳನ್ನು ಅದರೊಳಗೆ ಪ್ರತಿಷ್ಠಾಪಿಸಿದ. ಅರ್ಚಕ ಪ್ರತಿದಿನ ಬೆಳಗ್ಗೆ ಸಂಜೆ ಪೂಜಾದಿಗಳನ್ನು ಮಾಡಲು ಬರುತ್ತಿದ್ದ. ಬಳಿಕ ಬಾಗಿಲು ಹಾಕಿಕೊಂಡು ಹೊರಟು ಹೋಗುತ್ತಿದ್ದ. ಹಿಂದೆ ದೇವಾಲಯವೇ ಇರಲಿಲ್ಲ, ಆದ್ದರಿಂದ ಬಾಗಿಲು ಹಾಕುವ ಕೆಲಸವೂ ಇರಲಿಲ್ಲ. ಈಗ ಪೂಜಾ ವೇಳೆಯಲ್ಲಲ್ಲದೆ ಇತರ ವೇಳೆಯಲ್ಲಿ ಬರುವವರು ತಮ್ಮ ಕಾಣಿಕೆಯನ್ನು ಬಾಗಿಲ ಕಿಂಡಿಯೊಳಗೆ ಹಾಕಿ ಪ್ರಣಾಮ ಸಲ್ಲಿಸಿ ಹೊರಟು ಹೋಗತೊಡಗಿದರು. ಇದರ ಪರಿಣಾಮವಾಗಿ ಗೋವಳ ಬಾಲಕರಿಗೆ ದೇವಿಯ ಹಣ ತಪ್ಪಿಹೋಯಿತು. ಈ ಹಣದಿಂದ ಸಿಹಿ ತಿಂಡಿ ತಂದು ದೇವಿಗೆ ನೈವೇದ್ಯ ಮಾಡಿ ತಾವೂ ತಿಂದು ಕುಣಿದಾಡುವುದೂ ತಪ್ಪಿಹೋಯಿತು. ಮಕ್ಕಳ ಮನಸ್ಸಿಗೆ ಬಹಳ ವೇದನೆಯಾಯಿತು. ಜಗನ್ಮಾತೆಯ ಮುಂದೆ ಮೊರೆಯಿಟ್ಟು ತಮ್ಮ ಕಷ್ಟವನ್ನು ಹೇಳಿಕೊಂಡರು. ಅಮ್ಮ, ನಿನ್ನಿಂದಾಗಿ ನಮಗೆ ದಿನವೂ ಹಬ್ಬವಾಗುತ್ತಿತ್ತು. ನಿನ್ನ ಹಣದಿಂದ ನಾವು ದಿನಾಲೂ ಸಿಹಿ ತಿಂಡಿ ತಿನ್ನುತ್ತಿದ್ದೆವು. ಈಗ ನೀನೇ ಅದನ್ನು ನಿಲ್ಲಿಸಿಬಿಟ್ಟೆ. ಇನ್ನು ಆ ಸಿಹಿ ತಿಂಡಿಯನ್ನೆಲ್ಲ ನಮಗೆ ಯಾರು ಕೊಡುತ್ತಾರೆ? ಸರಳ ಹೃದಯದ ಈ ಮಕ್ಕಳ ದೂರನ್ನು ದೇವಿ ಕೇಳಿಸಿಕೊಂಡಳು. ಕೇಳಿಸಿಕೊಂಡು ಸುಮ್ಮನಿರಲಿಲ್ಲ. ಅಂದು ರಾತ್ರಿಯೇ ದೇವಾಲಯದಲ್ಲಿ ದೊಡ್ಡ ಬಿರುಕು ಬಿಟ್ಟಿತು. ಮರುದಿನ ಬೆಳಗ್ಗೆ ಎಂದಿನಂತೆ ಅರ್ಚಕ ಬಂದ, ಬಿರುಕನ್ನು ಕಂಡ, ಭಯವಾಯಿತು. ಈ ದೇವಾಲಯ ಮುರಿದು ಬಿದ್ದು ಇಟ್ಟಿಗೆಯ ರಾಶಿಯಲ್ಲಿ ದೇವಿ ಹೂತು ಹೋಗುವುದು ಖಂಡಿತವೆಂದು ಅವನಿಗೆ ಖಾತ್ರಿಯಾಯಿತು. ಕೂಡಲೇ ಅವನು ದೇವಿಯನ್ನು ಹೊರಗೆ ತಂದು ಹಿಂದಿನಂತೆ ಬಟ್ಟ ಬಯಲಲ್ಲೇ ಇಟ್ಟು ಪೂಜೆ ಮುಗಿಸಿ ಹೊರಟು ಹೋದ.
ಅಂದಿನಿಂದ ಪುನಃ ದೇವಾಲಯವನ್ನು ಕಟ್ಟಿಸಲು ಯಾರೇ ಮುಂದೆ ಬರಲಿ, ಅವರಿಗೆ ಸ್ವಪ್ನದಲ್ಲಾಗಲಿ ಅಥವಾ ಬೇರೆ ರೀತಿಯಲ್ಲಾಗಲಿ ದೇವಿ ಎಚ್ಚರಿಕೆ ನೀಡುತ್ತಿದ್ದಳು. ದೇವಾಲಯ ಕಟ್ಟಿಸಬೇಡ, ನನಗದು ಬೇಕಿಲ್ಲ ಎಂದು. ಕೆಲವು ರೈತರನ್ನಂತೂ ದೇವಿ ಸ್ವಪ್ನದಲ್ಲಿ ಹೆದರಿಸಿ ಅವರಿಗೆ ಹೀಗೆಂದಿದ್ದಳು: ನಾನಿಲ್ಲಿ ಈ ಹೊಲದಲ್ಲಿ ದನ ಕಾಯುವ ಮಕ್ಕಳೊಂದಿಗೆ ಆನಂದದಿಂದಿದ್ದೇನೆ, ನೋಡಿಕೋ, ನೀನೇನಾದರೂ ನನ್ನನ್ನು ದೇವಾಲಯದಲ್ಲಿ ಕೂಡಿ ಹಾಕುವುದಕ್ಕೆ ಬಂದರೆ ನಿನ್ನನ್ನು ನಾಶ ಮಾಡಿಬಿಡುತ್ತೇನೆ ಮತ್ತು ನಿನ್ನ ಮನೆಯವರಾರನ್ನೂ ಜೀವಸಹಿತ ಬಿಡುವುದಿಲ್ಲ ಎಂದು. ಅಂದಿನಿಂದ ಯಾರೂ ದೇವಾಲಯವನ್ನು ಕಟ್ಟುವ ಸುದ್ದಿಗೇ ಹೋಗಲಿಲ್ಲ ಎಂದು ಐತಿಹ್ಯ. ಒಮ್ಮೆ ಈ ವಿಶಾಲಾಕ್ಷಿಯ ದರ್ಶನಕ್ಕೆ ಚಂದ್ರಮಣಿಯ ಪರಿಚಿತ ಮಹಿಳೆಯರೆಲ್ಲ ಹೊರಟಿದ್ದರು. ಅವರಲ್ಲಿ ಒಂದಿಬ್ಬರು ಆಕೆಯ ಸಂಬಂಧಿಕರೇ. ಜೊತೆಗೆ ಧರ್ಮದಾಸಲಾಹಾನ ಸೋದರಿಯಾದ ಪ್ರಸನ್ನಮಯಿಯೂ ಇದ್ದಳು. ಇವಳು ವಿಧವೆ. ಮಹಿಳೆಯರು ವಿಶಾಲಾಕ್ಷಿಯ ದರ್ಶನಕ್ಕೆ ಹೊರಟಿದ್ದನ್ನು ಕಂಡು ಗದಾಧರ, ನಾನೂ ಬರುತ್ತೇನೆ ನಿಮ್ಮೊಂದಿಗೆ ಎಂದ. ಆಗ ಮಹಿಳೆಯರು ಹೇಳಿದರು, ಬೇಡ ಮಗು, ಬಹಳ ದೂರ ನಡೆಯಬೇಕಾಗುತ್ತದೆ, ನೀನಿನ್ನೂ ಸಣ್ಣವನು, ದಾರಿಯಲ್ಲಿ ಆಯಾಸವಾಗಬಹುದು. ಗದಾಧರ ಹಿಡಿದ ಹಠ ಬಿಡಲಿಲ್ಲ. ಆದರೆ ಇದರಿಂದ ಆ ಮಹಿಳೆಯರಿಗೇನೂ ಕಿರಿಕಿರಿ ಅನಿಸಲಿಲ್ಲ, ಬದಲಾಗಿ ಸಂತೋಷವೇ ಆಯಿತು. ಮುದ್ದಾದ ಮಾತು, ಹಿತವಾದ ತಮಾಷೆ, ಸದಾ ನಗುಮುಖದ ಹುಡುಗ ಜೊತೆಯಲ್ಲಿದ್ದರೆ ಯಾರಿಗೆ ತಾನೇ ಸಂತೋಷವಾಗುವುದಿಲ್ಲ? ಅಲ್ಲದೆ ಈ ವೇಳೆಗಾಗಲೇ ಗದಾಧರನಿಗೆ ಹಲವಾರು ದೇವದೇವಿಯರ ಹಾಡುಗಳೆಲ್ಲ ಬಾಯಿಗೆ ಬರುತ್ತಿದ್ದುವು. ದೇವಾಲಯಕ್ಕೆ ಹೋಗುವ ದಾರಿಯುದ್ದಕ್ಕೂ ಅವನ ಹಾಡುಗಳನ್ನು ಕೇಳುತ್ತಾ ಹೋಗುವುದಕ್ಕೆ ಎಷ್ಟು ಸೊಗಸು. ಒಂದು ವೇಳೆ ವಾಪಸ್ಸು ಬರುವಾಗ ದಾರಿಯಲ್ಲಿ ಗದಾಧರನಿಗೆ ಹಸಿವು ಬಾಯಾರಿಕೆ ಆಗಬಹುದು ಎಂದಿಟ್ಟುಕೊಳ್ಳೋಣ. ಆದರೂ ಚಿಂತೆ ಇಲ್ಲ, ದೇವಿಗೆ ನೈವೇದ್ಯ ಮಾಡಿದ ಹಣ್ಣು ಹಾಲು ಇದ್ದೇ ಇರುತ್ತದೆ. ಹೀಗಿರುವಾಗ ಗದಾಧರನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗುವುದಕ್ಕೇನು ಕಷ್ಟ? ಸರಿ, ಅವನನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೊರಟರು. ಅವನೂ ಆನಂದದಿಂದ ಅವರೊಂದಿಗೆ ನಡೆದ. ಅವರೆಲ್ಲರ ಅಭೀಷ್ಟದಂತೆ ದೇವದೇವಿಯರ ಕಥೆ ಹೇಳಿದ, ಹಾಡು ಹೇಳಿದ, ನಿರಾಯಾಸವಾಗಿ ದಾರಿ ಸಾಗಿತು. ಸ್ವಲ್ಪ ದೂರ ಹೀಗೆ ಸಾಗಿರಬಹುದು. ದೇವದೇವಿಯರ ಹಾಡುಗಳನ್ನು ಹೇಳುತ್ತಾ ಸಂತಸದಿಂದಿದ್ದ ಗದಾಧರನಿಗೆ ಅದೇನಾಯಿತೋ ಏನೋ, ಇದ್ದಕ್ಕಿದ್ದಂತೆ ಹಾಡುವುದನ್ನು ನಿಲ್ಲಿಸಿಬಿಟ್ಟ. ಅವನ ಅಂಗಾಂಗಗಳೆಲ್ಲ ಸೆಟೆದು ಮರಗಟ್ಟಿದುವು.
ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯತೊಡಗಿತು. ಹೆಂಗಸರೆಲ್ಲ ಮತ್ತೆ ಮತ್ತೆ ಕರೆದು ಕೇಳಿದರು, ಗದಾಯ್, ಏನಾಯಿತಪ್ಪ? ನೀರು ಬೇಕೇನು? ಆಯಾಸವಾಯಿತೇ? ಆದರೆ ಉತ್ತರವೇ ಇಲ್ಲ. ಈಗ ಅವರಿಗೆಲ್ಲ ದಿಗಿಲಾಯಿತು. ಪ್ರಾಯಶಃ ಹುಡುಗನಿಗೆ ಬಿಸಿಲಿನ ಹೊಡೆತ ಅತಿಯಾಗಿರಬೇಕೆಂದು ಭಾವಿಸಿದರು. ಬಳಿಯಲ್ಲಿದ್ದ ಕೆರೆಯಿಂದ ನೀರು ತಂದು ಹಣೆಗೆ ತಟ್ಟಿದರು, ಕಣ್ಣಿಗೂ ಚಿಮುಕಿಸಿದರು. ಆದರೆ ಹುಡುಗನಿಗೆ ಪ್ರಜ್ಞೆ ಮರಳಲಿಲ್ಲ. ಮಹಿಳೆಯರ ಕಳವಳ ಹೆಚ್ಚಿತು. ದಿಕ್ಕೇ ತೋಚದಾಯಿತು. ಉಪಾಯವೇನು? ಹೋಗಲಿ, ಏನಾದರೂ ಸ್ವಲ್ಪ ಆಹಾರ ಕೊಡೋಣವೆಂದರೆ ದೇವಿಯ ನೈವೇದ್ಯಕ್ಕೆ ತಂದ ಹಣ್ಣು ಹಾಲನ್ನು ಹುಡುಗನಿಗೆ ಕೊಡುವುದಾದರೂ ಹೇಗೆ? ಈಗ ಚಂದ್ರಮಣಿಯ ಮುದ್ದು ಕುವರನನ್ನು ಮನೆಗೆ ತಲುಪಿಸುವವರು ಯಾರು? ಸುತ್ತಮುತ್ತ ಎಲ್ಲಿ ನೋಡಿದರೂ ಒಬ್ಬನೇ ಒಬ್ಬ ಗಂಡಾಳು ಕಣ್ಣಿಗೆ ಬೀಳಬೇಕಲ್ಲ. ಈಗೇನು ಮಾಡುವುದು? ಮಹಿಳೆಯರೆಲ್ಲ ಈಗ ಮಹಾ ಸಂದಿಗ್ಧದಲ್ಲಿ ಸಿಕ್ಕಿಕೊಂಡರು. ದೇವದೇವಿಯರೆಲ್ಲ ಮರೆತೇ ಹೋದರು. ಮಹಿಳೆಯರೆಲ್ಲ ಹುಡುಗನ ಸುತ್ತ ಕುಳಿತು ಆತಂಕದಿಂದ ನೋಡತೊಡಗಿದರು. ಕೆಲವರು ಗಾಳಿ ಬೀಸಿದರು, ಕೆಲವರು ನೀರು ಚಿಮುಕಿಸಿದರು. ಮತ್ತೆ ಮತ್ತೆ ಗದಾಯ್, ಓ ಗದಾಯ್ ಎಂದು ಕೂಗಿದರು. ಹೀಗೆ ಸ್ವಲ್ಪ ಹೊತ್ತು ಕಳೆದಿರಬಹುದು. ಆಗ ಇದ್ದಕ್ಕಿದ್ದಂತೆ ಪ್ರಸನ್ನಮಯಿಗೆ ಅನ್ನಿಸಿತು, ಈ ದೇವದೇವಿಯರು ಶುದ್ಧ ಹೃದಯದ ಸ್ತ್ರೀ ಪುರುಷರ ಮೇಲೂ ಮಕ್ಕಳ ಮೇಲೂ ಬರುವುದುಂಟು ಎಂದು ಕೇಳಿದ ನೆನಪಾಗುತ್ತಿದೆ. ಈಗ ಈ ಸರಳ ಹೃದಯದ ಬಾಲಕನ ಮೇಲೂ ದೇವಿ ವಿಶಾಲಾಕ್ಷಿಯೇ ಬಂದಿರಬಾರದೇಕೆ? ಪ್ರಸನ್ನಮಯಿ ತನ್ನ ಈ ಅನಿಸಿಕೆಯನ್ನು ಗೆಳತಿಯರ ಮುಂದಿಟ್ಟು ಹೇಳಿದಳು, ಸುಮ್ಮನೆ ಗದಾಯಿ ಗದಾಯಿ ಎನ್ನಬೇಡಿ, ಭಕ್ತಿಯಿಂದ ದೇವಿ ವಿಶಾಲಾಕ್ಷಿಯನ್ನು ಸ್ಮರಿಸುತ್ತಾ ಅವಳನ್ನೇ ಕರೆಯಿರಿ, ಆಗ ಅವನು ಏಳುತ್ತಾನೆ. ಪ್ರಸನ್ನಮಯಿ ಶುದ್ಧ ಚರಿತಳಾದ ಭಕ್ತಳೆಂಬುದು ಎಲ್ಲರಿಗೂ ತಿಳಿದಿತ್ತು. ಅವಳ ಬಗ್ಗೆ ತುಂಬ ಗೌರವವಿತ್ತು. ಕೂಡಲೇ ಅವಳ ಮಾತಿಗನುಸಾರವಾಗಿ ಹುಡುಗನ ಕಡೆಗೆ ಕೈಜೋಡಿಸಿಕೊಂಡು, ಓ ತಾಯಿ ವಿಶಾಲಾಕ್ಷಿ, ನಮ್ಮ ಮೇಲೆ ಕೃಪೆ ತೋರಮ್ಮ, ನಮ್ಮನ್ನು ಕಾಪಾಡಮ್ಮ, ದಯಮಾಡಿ ನಮ್ಮನ್ನು ಸುರಕ್ಷಿತ ಸ್ಥಳಕ್ಕೆ ಮುಟ್ಟಿಸಮ್ಮ ಎಂದು ಪ್ರಾರ್ಥಿಸಿದರು. ಆಶ್ಚರ್ಯವೋ ಆಶ್ಚರ್ಯ! ದೇವಿ ವಿಶಾಲಾಕ್ಷಿಯ ದಿವ್ಯ ನಾಮವನ್ನು ಕೆಲವು ಬಾರಿ ಉಚ್ಚರಿಸುತ್ತಲೇ ಗದಾಧರನ ಮುಖ ಮಧುರವಾದ ಮುಗುಳ್ನಗೆಯಿಂದ ಮಿನುಗಿತು. ಆತ ಮೆಲ್ಲನೆ ಮೈ ತಿಳಿದೇಳುವ ಸೂಚನೆ ಕಂಡು ಬಂದಿತು. ಈಗ ಆ ಮಹಿಳೆಯರಿಗೆಲ್ಲ ಜೀವ ಬಂದಂತಾಯಿತು. ಗದಾಧರನ ಮೇಲೆ ದೇವಿ ವಿಶಾಲಾಕ್ಷಿ ಬಂದುದರಿಂದಲೇ ಅವನು ಆನಂದ ಪರವಶನಾಗಿ ಹಾಗೆ ಪ್ರಜ್ಞೆ ತಪ್ಪಿದ್ದು ಎಂಬ ನಂಬಿಕೆಯೂ ಮೂಡಿತು. ಅವರೆಲ್ಲ ಈಗ ಸಾಕ್ಷಾತ್ ದೇವಿಯ ಮುಂದೆಯೇ ಕುಳಿತಿರುವೆವೋ ಎಂಬಂತೆ ಗದಾಧರನಿಗೆ ಮತ್ತೆ ಮತ್ತೆ ಪ್ರಣಾಮ ಮಾಡಿದರು. ತಾಯಿ, ಎಂದು ಕರೆದರು, ಪ್ರಾರ್ಥನೆ ಸಲ್ಲಿಸಿದರು. ಇನ್ನು ಕೆಲವು ಸ್ತ್ರೀಯರಂತೂ ತಾವು ವಿಶಾಲಾಕ್ಷಿಗೆಂದು ತಂದ ನೈವೇದ್ಯವನ್ನು ಅವನಿಗೇ ತಿನ್ನಿಸಿದರು. ಗದಾಧರ ಮೆಲ್ಲ ಮೆಲ್ಲನೆ ಮೈ ತಿಳಿದೆದ್ದು ಕ್ರಮೇಣ ಸಹಜ ಸ್ಥಿತಿಗೆ ಮರಳಿದ. ಆದರೆ ಆಶ್ಚರ್ಯಕರ ಸಂಗತಿ ಎಂದರೆ ಆಗ ತಾನೇ ಉಂಟಾಗಿದ್ದ ಆ ಪರಿವರ್ತನೆಯಿಂದಾಗಿ ಅವನಲ್ಲಿ ಸ್ವಲ್ಪವೂ ಆಯಾಸ, ನಿಶಕ್ತಿ ಕಾಣಿಸಲಿಲ್ಲ. ಈಗ ಮಹಿಳೆಯರು ಭಕ್ತ್ಯಾವೇಶ ಭರಿತರಾಗಿ ಗದಾಧರನನ್ನು ಕರೆದುಕೊಂಡು ದೇವಿ ವಿಶಾಲಾಕ್ಷಿಯ ಬಳಿಗೆ ಬಂದರು. ದೇವಿಗೆ ಪೂಜೆ ನೈವೇದ್ಯಾದಿಗಳನ್ನು ಸಲ್ಲಿಸಿದರು. ಆದರೆ ನೈವೇದ್ಯದ ಒಂದಂಶವನ್ನು ಗದಾಧರ ಅದಾಗಲೇ ಸ್ವೀಕರಿಸಿಯಾಗಿತ್ತು. ದೇವಿಗಿಂತ ಮೊದಲೇ ಇವನಿಗೆ ನೈವೇದ್ಯ. ಇದರಲ್ಲೇನಾದರೂ ಮುನ್ಸೂಚನೆ ಇರಬಹುದೇ? ಯಾರಿಗೆ ಗೊತ್ತು? ಮನೆಗೆ ಹಿಂದಿರುಗಿದ ಮಹಿಳೆಯರು ಚಂದ್ರಮಣಿಗೆ ವಿಷಯವನ್ನೆಲ್ಲ ವಿವರಿಸಿದಾಗ ಅವಳಿಗಾದ ದಿಗಿಲನ್ನು ಅವಳೇ ಬಲ್ಲಳು. ಹುಡುಗನಿಗೇನೂ ಅಪಾಯ ಸಂಭವಿಸದಿರಲೆಂದು ಶ್ರೀ ರಘುವೀರನಿಗೆ ವಿಶೇಷ ಪೂಜೆ ಸಲ್ಲಿಸಿದಳು. ವಿಶಾಲಾಕ್ಷಿಗೆ ಮತ್ತೆ ಮತ್ತೆ ನಮಸ್ಕರಿಸಿ ಅವಳಿಗೂ ವಿಶೇಷ ಪೂಜೆ ಮಾಡಿಸುವುದಾಗಿ ಹರಕೆ ಹೊತ್ತಳು. ಆದರೆ ಗದಾಧರ ತಾಯಿಯನ್ನೂ ಸಂತೈಸುತ್ತಾ ಹೇಳಿದ, ಅಮ್ಮ, ನನಗೇನೂ ಆಗಲಿಲ್ಲ, ನಾನಾಗ ಆನಂದದಿಂದಲೇ ಇದ್ದೆ. ಮಗನಿಗೇನು ಗೊತ್ತು ತಾಯಿಯ ತಳಮಳ. ಧನ್ಯವಾದಗಳು. ಅಧ್ಯಾಯ 10 ಇಂದಿಗೆ ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಅಧ್ಯಾಯವನ್ನು ಪ್ರಾರಂಭಿಸೋಣ. ಜೈ ಶ್ರೀಮಾತಾ.